Hi guys, welcome back to my channel Kavanarani Vlogs. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಸೊ that ನನ್ನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಬರುತ್ತೆ. ಇವತ್ತು ನಾನು Amarnath ಪೂಜಾ ಸ್ಟೋರ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಇವ್ರ ಶಾಪಿಗೆ ನೀವು ಗುರು ಸ್ವೀಟ್ಸ್ ಕಡೆಯಿಂದ ಬಂದರೆ 110 ಮೀಟರ್ಸ್ ಒಳಗಡೆ ಬಂದರೆ ಅಲ್ಲಿ ಬೃಂದಾವನ್ ಸ್ವೀಟ್ ಸಿಗುತ್ತೆ. ಅಲ್ಲಿಂದ ಫಸ್ಟ್ ಗಲ್ಲಿನೇ, ಅದ್ರ ಪಕ್ಕದಲ್ಲೇ ನಿಮಗೆ ಕಾಣಿಸ್ತಿರ್ಬೋದು ಒಂದು ಗಲ್ಲಿ ಇದೆ. ಅಲ್ಲಿಂದ ಹೋದರೆ ಮೊದಲನೇ ಅಂಗಡಿನೇ ಇವ್ರದ್ದು. ವರಮಹಾಲಕ್ಷ್ಮಿ ಐಟಮ್ಸ್ಗಳು ನಿಮಗೆ ಏನೇ ಬೇಕು ಅಂತ ಅಂದರೂ ಹೋಲ್ಸೇಲ್ ರೇಟಲ್ಲಿ ತುಂಬ ಕ್ವಾಲಿಟಿ ಮೆಟೀರಿಯಲ್ಸ್ಗಳು, ಲೈಫ್ ಟೈಮ್ ಬರುವಂಥ ಮೆಟೀರಿಯಲ್ಸ್ಗಳು ಒಂದೇ ಶಾಪಲ್ಲಿ ಸಿಗುತ್ತೆ. ಎಲ್ಲ ಅಂಡರ್ ಒನ್ ರೂಫ್. ಇದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೋಬೋದು. ಅಲ್ಲಿ ನಂಬರ್ಸ್ ಇದೆ, ಜೊತೆಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಆ ನಂಬರಿಗೆ ನೀವು ಕಾಲ್ ಮಾಡಿದರೆ ಅವರು ನಿಮಗೆ ಗೈಡ್ ಮಾಡ್ತಾರೆ ಯಾವ ಕಡೆಯಿಂದ ಬರಬೇಕು ಅಂತ. ಇವ್ರ ಶಾಪಲ್ಲಿ ಬರೀ ನಿಮಗೆ ವರಮಹಾಲಕ್ಷ್ಮಿ ಐಟಮ್ಸ್ಗಳಷ್ಟೇ ಅಲ್ಲ, ಮದುವೆಗೆ ಬೇಕಾಗಿರೋಂಥ ಎಲ್ಲ ಐಟಮ್ಸ್ಗಳು ಸಿಗುತ್ತೆ. ಜೊತೆಗೆ ಪೂಜಾ ಐಟಮ್ಸ್ಗಳು ಕೂಡ ಸಿಗುತ್ತೆ. ಎಲ್ಲನೂ ಒಂದು ಕಡೆಯಿಂದ ನೀವು ನೋಡ್ಬೋದು ಇಲ್ಲಿ.
ನಿಮ್ಮ ಅಂಗಡಿ ಹೆಸರು ಮತ್ತು ಅಡ್ರೆಸ್ ಹೇಳ್ಬಿಡಿ ಸರ್.
Amarnath Pooja store, Devaraja ಮಾರ್ಕೆಟಲ್ಲಿ ಮೇಡಮ್.
ಡೈರೆಕ್ಷನ್ಸ್ ಹೇಳ್ಬಿಡಿ.
ಗುರು ಸ್ವೀಟ್ ಪಕ್ಕ ದೊಡ್ಡ ಚಿಕ್ಕ ಗಡಿಯಾರ ಐತಲ್ಲ, ಚಿಕ್ಕ ಗಡಿಯಾರ ಪಕ್ಕ ಬೃಂದಾವನ ಸ್ವೀಟ್ ಗಲ್ಲಿ ಐತೆ, ಅಲ್ಲಿ ಬಂದರೆ ಅಲ್ಲೇ ಸಿಗುತ್ತೆ ಮೇಡಮ್.
ಮೊದಲನೇ ಅಂಗಡಿನೇ ಅಲ್ಲೇ ಸಿಗುತ್ತೆ. ಇಲ್ಲಿ ವರಮಹಾಲಕ್ಷ್ಮಿ ಐಟಮ್ಸ್ಗಳು ಮತ್ತು ವೈಟ್ ಮೆಟಲ್ಸ್ ಎಲ್ಲ ಸಿಗುತ್ತೆ ನಿಮಗೋಸ್ಕರ ಅಂತ. ಫಸ್ಟ್ ಇವಾಗ ವರಮಹಾಲಕ್ಷ್ಮಿ ಐಟಮ್ಸ್ಗಳನ್ನ ತೋರಿಸ್ತಾರೆ. ಪ್ರೈಸಸ್ಸು ನೀವು ಇಲ್ಲೇ ಬಂದು ವಿಚಾರಿಸ್ಕೋಬೇಕಾಗುತ್ತೆ.
ಮೊದಲಿಗೆ ನಾವು ಅಮ್ಮನವರ ಮುಖವಾಡಗಳನ್ನ ನೋಡೋಣ.
ಎಷ್ಟು ಥರ ಸೈಜಸ್ಗಳು ಸಿಗುತ್ತೆ ನಿಮ್ಮ ಅಂಗಡಿಯಲ್ಲಿ? ಇದೇ
ವೈಟ್ ಮೆಟಲಲ್ಲಿ ಎರಡು ಥರ ಸೈಜು, ಇದು ದೊಡ್ಡದ್ರಲ್ಲಿ ಎರಡು ಥರ ಸೈಜ್ ಸಿಗುತ್ತೆ ಮೇಡಮ್.
ಇದಕ್ಕಿಂತ ಚಿಕ್ಕದು ಸಿಗುತ್ತಾ?
ಇದಕ್ಕಿಂತ ಚಿಕ್ಕದು ಸಿಗುತ್ತೆ, ಆದರೆ ರೆಡಿ ಯಾರು ತಗೊಳ್ಳಲ್ಲ ಅಂದ್ಬಿಟ್ಟು ರೆಡಿ ಮಾಡಿಸಿಲ್ಲ.
ಅಂದರೆ ಆರ್ಡರ್ ಕೊಡಬೇಕು.
ನೀವು ಇವಾಗ ನೋಡ್ತಾರೋ ಮಾಡೆಲ್ಸ್ಗಳೆಲ್ಲ ಹೊಸದಾಗಿ ಬಂದಿರೋಂಥ ಮಾಡೆಲ್ಸ್ಗಳು ಮುಖವಾಡದಲ್ಲಿ. ಆಂಡಾಲ್ ಕೋವಿಲು ಮತ್ತು ಸಿಂಬೆ ಇರುವಂಥ ಮುಖವಾಡಗಳೆಲ್ಲ ಸಿಗುತ್ತೆ. ಆಲ್ರೆಡಿ ರೆಡಿಮೇಡ್ ಮುಖವಾಡಗಳು, ತುಂಬ ಕಲರ್ ಆಪ್ಷನ್ಸ್ಗಳೆಲ್ಲ ಸಿಗುತ್ತೆ ನಿಮಗೆ.
ಒಂದೊಂದಕ್ಕೂ ಈ ಥರ ಬಾಕ್ಸಲ್ಲಿ ಅವರು ನೀಟಾಗಿ ಪ್ಯಾಕ್ ಮಾಡಿಕೊಡ್ತಾರೆ. ನೀವು ಪ್ರೈಸಸ್ ಬೇಕು ಅಂತ ಅಂದರೆ ಒಂದೊಂದು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವ ಥರ ಸೈಜ್ ಮೇಲೆ ತೊಗೋತೀರಾ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ತುಂಬ ಡಿಫ್ರೆಂಟ್ ಕಲರ್ ಆಪ್ಷನ್ಸ್ಗಳು ಸಿಗುತ್ತೆ ನಿಮಗೆ. ಇಲ್ಲಿ ನೋಡ್ತಿರ್ಬೋದು ವೈಟು ಮತ್ತು ಸ್ಕಿನ್ ಕಲರು, ಯೆಲ್ಲೋ ಕಲರು, ಯಾವ ಥರ ಕಲರ್ಸ್ ಬೇಕೋ ಆ ಕಲರ್ಸ್ಗಳು ಸಿಗುತ್ತೆ. ಇದೆಲ್ಲ ಸ್ಟಿಕ್ ಮಾಡಿರ್ತಾರೆ, ಬಿದೋಗುತ್ತೆ ಅನ್ನೋ ಭಯ ಬೇಡ. ಮತ್ತೆ ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಮತ್ತೆ ಅಂಟ್ಕೊಬಿಡುತ್ತೆ. ಸೊ ಬಿದೋಗುತ್ತೆ ಒಡೆದೋಗುತ್ತೆ ಅನ್ನೋದೆಲ್ಲ ಏನು ಭಯ ಇರಲ್ಲ. ಎಲ್ಲ ಮೆಟಲ್ ಇರುತ್ತೆ, ಬಿದ್ದರೂ ಕೂಡ ಒಡೆದೋಗಲ್ಲ. ಇದು ಸಪ್ರೇಟಾಗೂ ಬೇಕಾದರೆ ಸಿಗುತ್ತೆ. ಈ ಬೈತಲೆ ಬೊಟ್ಟು, ಈ ಸೈಡು ಸೂರ್ಯ ಚಂದ್ರ ಮತ್ತು ಓಲೆಗಳು, ಮೂಗ್ಬೊಟ್ಟು, ನಿಮಗೆ ಏನು ಬೇಕು ಅದೆಲ್ಲ ಸಪ್ರೇಟಾಗಿ ಸಿಂಗಲ್ ಸಿಂಗಲ್ ಆಗು ಸಿಗುತ್ತೆ. ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ, ರೀಟೇಲ್ ಇಲ್ಲ. ಸೊ ನಿಮಗೆ ತುಂಬ ಕಮ್ಮಿ ಬೆಲೆಯಲ್ಲೇ ಸಿಗುತ್ತೆ. ಆನ್ಲೈನ್ ಆರ್ಡರ್ಸ್ ಕೂಡ ತಗೋತಾರೆ ಅವರು. ಅವ್ರನ್ನ ಡೀಟೇಲ್ಸ್ಗಳೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನಂಬರ್ಸು ಮತ್ತು ಲೊಕೇಶನ್ ಎಲ್ಲ. ನೀವು ಆನ್ಲೈನಲ್ಲಿ ಆರ್ಡ್ರ್ ಮಾಡೋರು ಬೇಕಾದರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು.
ಸೂರ್ಯಚಂದ್ರ ಇದು ಆ ಕಡೆ ಈ ಕಡೆ ತಲೆ ಬರುತ್ತಲ್ಲ ಅದು ಚಿಕ್ಕ ಸೈಜಲ್ಲೂ ಇದೆ, ದೊಡ್ಡ ಕಲರಲ್ಲಿ ದೊಡ್ಡ ಸೈಜಲ್ಲೂ ಐತೆ. ಕಲರ್ಸ್ ಯಾವ ಕಲರ್ ಬೇಕಾದ್ರೂ ಸಿಗುತ್ತೆ.
ಮೂರು ಸೈಜ್ ಐತೆ ಅದರಲ್ಲಿ. ವೈಟ್ ಕಲರು ಬರುತ್ತೆ ಫುಲ್. ಇದು ಇಯರಿಂಗ್ಸ್ ಹಾಫ್ ಜುಮ್ಕಿ ಅಂತ ಬರುತ್ತಲ್ಲ.
ನಾರ್ಮಲ್ ಇಯರಿಂಗ್ಸ್ ಥರ ಅದಕ್ಕೆ ಹುಕ್ಕೆಲ್ಲ ಇರಲ್ಲ, ಜಸ್ಟ್ ಗಮ್ಮ ಹಾಕಿ ಅಂಟಿಸ್ಕೋಬೇಕು ನೀವು. ಹುಕ್ಕಿರೋದು ಬೇಕಂದರೆ ಅದು ಕೊಡ್ತಾರೆ.
ಅದು ಸಿಗುತ್ತೆ.
ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ಸೆಂಡ್ ಮಾಡಿದ್ರೆ ಅವರು ಅದ್ರದ್ದು ಪ್ರೈಸ್ ಡೀಟೇಲ್ಸ್ ಹೇಳ್ತಾರೆ. ಮತ್ತು ಆನ್ಲೈನಲ್ಲಿ ಶಾಪಿಂಗ್ ಮಾಡೋರು ಅವ್ರ ಅಡ್ರೆಸ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಆನ್ಲೈನಲ್ಲಿ ಆರ್ಡರ್ ತೊಗೋಬೋದು. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ ಅಲ್ಲ ಸರ್?
ಹೌದು ಮೇಡಮ್. ಇದು ಸಣ್ಣ ಸಣ್ಣದು ತಿಲಕಗಳು.
ತಿಲಕದಲ್ಲೂ ಕೂಡ ತುಂಬ ಸೈಜ್ಗಳಿದೆ. ಕಣ್ಣು, ತಿಲಕ, ಸೂರ್ಯ, ಚಂದ್ರ, ಹಾಫ್ ಜುಮ್ಕಿಗಳು ಎಲ್ಲ ಥರ ಆಪ್ಷನ್ನು ಸಿಗುತ್ತೆ ನಿಮಗೆ. ಕಣ್ಣು ನೋಡಿ ಆಯಿತು.
ಇದರಲ್ಲಿ 5 ಸೈಜ್ ಬರುತ್ತೆ. ನೀವು ಯಾವ ಸೈಜ್ ಬೇಕೋ ಅದು ಮುಖವಾಡ ನೋಡ್ಕೊಂಡ್ರೆ ನಿಮ್ಗೆ ಯಾವ ಸೈಜ್ ಬೇಕು ಗೊತ್ತಾಗುತ್ತಲ್ಲ, ಅದಕ್ಕೆ ತಗೋಬೋದು ಇದನ್ನ.
ಬರೀ ತಿಲಕ ಅಷ್ಟೇ ಅಲ್ಲ, ಕಣ್ಣು, ಮೂಗ್ಬಟ್ಟು ಮತ್ತು ಹುಬ್ಬು ಎಲ್ಲ ಥರನೂ ಸಿಗುತ್ತೆ.
ಈ ಥರ ತಿಲಕನೂ ಬರುತ್ತೆ, ಚಿಕ್ಕ ಚಿಕ್ಕದು.
ಮೂರು ನಾಮದ ತಿಲಕನೂ ಬರುತ್ತೆ. ನಿಮಗೆ ಯಾವ ಥರ ತಿಲಕ ಬೇಕು ಅಂತ ಅನಿಸುತ್ತೆ ಆ ಥರ ನೀವೆಲ್ಲ ತೊಗೋಬೋದು. ಇಲ್ಲಿ ನೋಡಿ ಎಷ್ಟೊಂದು ಡಿಫ್ರೆಂಟ್ ವೆರೈಟೀಸ್ಗಳಿದೆ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ. ದೇವ್ರ ಮುಖವಾಡಕ್ಕೆ ಹಾಕಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೂಗ್ಬಟ್ಟಿದು, ಮೂಗ್ಬಟ್ಟುಗಳು ಕೂಡ ತುಂಬ ಸೈಜಲ್ಲಿ ಅವೈಲೇಬಲ್ ಇದೆ. ನಿಮಗೆ ನಿಮ್ಮ ಮುಖವಾಡಕ್ಕೆ ಯಾವ್ದು ಸೂಟ್ ಆಗುತ್ತೆ ಅನಿಸುತ್ತೆ ಅದನ್ನು ನೀವು ತೊಗೋಬೋದು. ಮುಖವಾಡ ಬೆಳ್ಳಿದಾಗಿದ್ರೂ ಸರಿ, ಇಲ್ಲ ಅಥವಾ ಇವಾಗ ಹೊಸ ಥರ ವೆರೈಟಿ ಮುಖವಾಡಕ್ಕಾದರೂ ಸರಿ, ನೀವು ಯಾವ್ದು ಬೇಕೋ ಅದನ್ನು ಚೂಸ್ ಮಾಡಿ ಕಸ್ಟಮೈಸೇಷನ್ ಮಾಡಿಸ್ಕೋಬೋದು.
ಇದು ಸೆಂಟ್ರಲ್ ಬರುತ್ತಲ್ಲ, ಸೆಂಟ್ರಲ್ ಬರುತ್ತಲ್ಲ,
ಏನದು ಸೆಂಟರ್ ಬರುತ್ತಲ್ಲ ಮೂಗ್ನತ್ತು, ಆ ಕಡೆ ಈ ಕಡೆ ಆದಮೇಲೆ ಮಧ್ಯದಲ್ಲಿ ಹಾಕೋತಾರಲ್ಲ ಆ ಥರ ಮೂಗ್ನತ್ತಿದು. ನೀವು ಇದನ್ನೆಲ್ಲ ಡಬಲ್ ಸೈಡೆಡ್ ಟೇಪಿಂದ ಅಥವಾ ಗಮ್ಮಿಂದ ಅಂಟಿಸ್ಬೋದು ಮುಖವಾಡಕ್ಕೆ. ಬಿದೋಗತ್ತೆ ಅನ್ನೋ ಭಯನೇ ಬೇಕಾಗಿಲ್ಲ. ಗಮ್ಮು ಅವೈಲೇಬಲ್ ಇದೆಯಾ ಸರ್ ನಿಮ್ಮ ಹತ್ರ?
ಚೂಯಿಂಗ್ ಗಮ್ ಬರುತ್ತೆ ಮೇಡಮ್.
ನಿಮ್ಮ ಹತ್ರನೇ ಅವೈಲೇಬಲ್ ಇದೆ.
ಹಾಂ, ನಮ್ಮ ಹತ್ರನೇ ಸಿಗುತ್ತೆ.
ಹಾಂ, ನೀವೊಂದು ಮುಖವಾಡಕ್ಕೆ ಹಾಕಿದರೆ ಅದರದ್ದೇ ಸ್ವಲ್ಪ ನೀವು ತೋರಿಸಿದ್ರೆ ಗೊತ್ತಾಗುತ್ತೆ.
ಇಲ್ಲಿ ಈ ಥರ ಇರೋದಿಲ್ಲ ಮೇಡಮ್. ನಿಮ್ಮ ಫೇಸ್ ದೊಡ್ಡದಿದ್ರೆ ದೊಡ್ಡದು ಕಾಣಿಸ್ಕೋಬೋದು ಈ ಥರ.
ಓ, ಆ ಥರ ಅಂಟಿಸ್ಕೊಳ್ಳೋದು ಡೆಕೋರೇಷನ್ ಪರ್ಪಸ್ಗೆ ಅದು.
ಹಾಂ, ಈ ಥರ ಎಲ್ಲ ಬರುತ್ತೆ.
ನೀವು ಕಿರೀಟದ ಥರ ಮಾಡ್ಕೋಬೋದು ಅದರಲ್ಲಿ.
ಒಬ್ಬೊಬ್ಬರು ರೌಂಡ್ ಹಾಕಿ
ನೀವು ಓವಲ್ ಬೇಕಂದರೆ ಓವಲ್ ಹಾಕೋಬೋದು, ರೌಂಡ್ ಬೇಕಂದರೆ ರೌಂಡ್ ಹಾಕೋಬೋದು. ಬೇರೆ ಬೇರೆ ಸೈಜು ಮತ್ತು ಬೇರೆ ಬೇರೆ ಡಿಸೈನಲ್ಲಿದೆ. ನೀವು ಯಾವುದು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊಂಡು ಹಾಕೋಬೋದು.
ಇದು ಈ ಥರ ಬರುತ್ತಲ್ಲ ಬೆಳ್ಳಿ ಮುಖವಾಡಕ್ಕೆ, ಆ ಥರ ಬರುತ್ತೆ ಇಲ್ಲಿ
ವಿಡಿಯೋದಲ್ಲಿ ಒಂದೊಂದಕ್ಕೂ ಒಂದೊಂದು ಪ್ರೈಸ್ ಇರುತ್ತೆ, ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ನೀವು ನಿಮಗೆ ಯಾವ್ದು ಬೇಕು ಅನಿಸುತ್ತೆ ಅದನ್ನು ನೀವು ಡೈರೆಕ್ಟಾಗಿ ಶಾಪಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಓ, ಓಲೆ.
ಇಯರಿಂಗ್ಸು.
ಹಾಂ, ಜುಮ್ಕಿ ಬೇಕಂದರೆ ಆವಾಗಲೇ ಜುಮ್ಕಿ ತೋರಿಸಿದ್ನಲ್ಲ ಆ ಥರ ಹಾಕೋಬೋದು.
ಈ ಥರ.
ಇಲ್ಲಾಂದರೆ ಈ ಥರ ಡ್ರಾಪ್ ಶೇಪಲ್ಲಿರೋದನ್ನು ಬೇಕಾದರೆ ನೀವು ಗಮ್ ಹಾಕಿ ಪೇಸ್ಟ್ ಮಾಡ್ಕೋಬೋದು.
ಇಲ್ಲಾಂದ್ರೆ ಹಾಫ್ ಜುಮ್ಕಿ ಈ ಥರನೂ ಬರುತ್ತೆ.
ಓ, ಚಿಕ್ಕ ಸೈಜಲ್ಲಿ ಜುಮ್ಕಿನೂ ಬರುತ್ತೆ ನೋಡಿ.
ತುಂಬ.
ಕಿವಿ ತುಂಬಾನು ಹಾಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನಿಮ್ಮ ಮುಖವಾಡಕ್ಕೆ ಯಾವ್ದು ಸೂಟ್ ಆಗುತ್ತೆ ಅಂತ ನೀವು ಸೇಫರ್ ಸೈಡ್ ನೀವು ಮುಖವಾಡ ತಂದುಬಿಟ್ರೆ ಅದನ್ನು ಇಲ್ಲೇ ಬೇಕಾದರೆ ಅವರು ಅಂಟಿಸಿ ಕೊಟ್ಬಿಡ್ತಾರೆ. ಸ್ಟೋನ್ ಯಾವುದು ಬ್ಲ್ಯಾಕ್ ಆಗಲ್ಲ, ಅದು ವಾರಂಟಿ ಕೊಡ್ತಾರೆ ಅವರು.
ಇಲ್ಲಿ ಈ ಥರ ಬರುತ್ತೆ, ಇದು ದೊಡ್ಡದು ಚಿಕ್ಕ
ಇದು ಕಿರೀಟಕ್ಕೆ ಹಾಕೋ ಥರ. ಹಾಂ, ದೊಡ್ಡದು ಚಿಕ್ಕದು ಯಾವ್ದು ಬೇಕಾದರೂ ನೀವು ಹಾಕೋಬೋದು ಅದಕ್ಕೆ. ಇಲ್ಲಿ ಡಿಫ್ರೆಂಟ್ ಸೈಜ್ಗಳಿದೆ, ಡಿಫ್ರೆಂಟ್ ವೆರೈಟಿಗಳಿದೆ. ನಿಮ್ಗೆ ಯಾವ್ದು ಬೇಕು ಆ ಥರ ಸೆಲೆಕ್ಟ್ ಮಾಡ್ಕೊಂಡು ಹಾಕೋಬೋದು ನೀವು.
ಈ ಥರ ಬೇಕಾದ್ರೂ ಹಾಕೋಬೋದು, ಈ ಥರ ಬೇಕಾದ್ರೂ ಹಾಕೋಬೋದು ಇದನ್ನ.
ಓ, ಟೂ ವೇ, ಹಾಂ.
ಇಲ್ಲಿ ಇದು ಬರುತ್ತೆ ಲಕ್ಷ್ಮಿ.
ಆ ಥರ ಲಕ್ಷ್ಮಿ ಪೆಂಡೆಂಟ್ಗಳು ಸಿಗುತ್ತೆ. ನೀವು ಬೇಕಾದ್ರೆ ಅದನ್ನು ತೊಗೊಂಡು ನೀವು ಹಾಕೊಳ್ಳೋಕ್ಕೆ ಸರ ಬೇಕಾದರೂ ಮಾಡಿಸ್ಕೋಬೋದು, ಇಲ್ಲಾಂದರೆ ಮುಖವಾಡಕ್ಕೆ ಬೇಕಾದರೂ ಹಾಕೋಬೋದು.
ಇಲ್ಲಿ ಈ ಥರ ಇಯರಿಂಗ್ಸ್, ನವಿಲ್ ಥರ ಈ ಥರ ಇಯರಿಂಗ್ಸ್ ಏನು ಬರುತ್ತೆ.
ಓಕೆ ಸರ್, ಇದು ಕೂಡ ನೀವು ಮುಖವಾಡಕ್ಕೆ ಪೇಸ್ಟ್ ಮಾಡ್ಕೊಳ್ಳೋದಲ್ಲ?
ಹಾಂ ಮೇಡಮ್, ಅದೇ.
ಇದು ಹಿಂದ್ಗಡೆ ಗಮ್ ಹಾಕ್ಕೊಂಡು.
ಹಾಂ.
ಇಲ್ಲಿ ನೋಡ್ಬೋದು ನೀವು, ಈ ಇಯರಿಂಗ್ಸ್ಗಳಿಗೆಲ್ಲ ನಾರ್ಮಲ್ ಇಯರಿಂಗ್ಸ್ ಥರ ಹಿಂದ್ಗಡೆ ಹುಕ್ಕೆಲ್ಲ ಇರುತ್ತೆ. ನೀವು ಅದನ್ನು ಪೇಸ್ಟ್ ಮಾಡ್ಕೋಬೋದು ಈ ಥರ. ಮುಖವಾಡಕ್ಕೆ ಆಲ್ರೆಡಿ ಅವರು ಹೋಲ್ ಮಾಡಿಸಿರ್ತಾರೆ. ನೀವು ಬೇಕಂದರೆ ಮೂಗುಗೆ ಬೇಕಾದರೆ ಮಾಡಿಸ್ಕೋಬೋದು. ಇದು ಕೂಡ ಇದನ್ನೆಲ್ಲ ನೀವು ಈ ಥರ ಪೇಸ್ಟ್ ಮಾಡ್ಕೋಬೋದು ಇಲ್ಲಿ.
ಚಿಕ್ಕ ಚಿಕ್ಕ ಮಕೋಡ ಇರುತ್ತಲ್ಲ,
ಚಿಕ್ಕ ಚಿಕ್ಕದು ಮುಖವಾಡಕ್ಕೆಲ್ಲ ಹಾಕೋಬೋದು. ಇಷ್ಟು ಚಿಕ್ಕದಿರೋ ಮುಖವಾಡಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೂ ಬೇಕಾದ್ರೆ ನೀವು ಹಾಕೋಬೋದು. ಇಷ್ಟು ಯೂಶಲಿ ಎಲ್ಲರ ಮನೇಲೂ ಇಷ್ಟು ದೊಡ್ಡದಾದರೂ ಇದ್ದೇ ಇರುತ್ತೆ. ಅದಕ್ಕೂ ನೀವು ಬೇಕಾದ್ರೆ ನಿಮಗೆ ಯಾವ ಥರ ಬೇಕನ್ಸುತ್ತೆ ಆ ಥರ ಡೆಕೋರೇಷನ್ ಮಾಡ್ಕೋಬೋದು ನೀವು. ಏನು ಹೇಳ್ತಾರೆ ಸರ್ ಇದಕ್ಕೆ? ಅವರು ಬಂದು ಏನಂತ ಕೇಳಬೇಕಾಗುತ್ತೆ?
ಸ್ಟೋನ್ಸ್ ಮೇಡಮ್, ಡಿಸೈನ್ಸ್ ಎಲ್ಲ ತೋರಿಸ್ತೀವಿ.
ಸ್ಟೋನ್ಸ್, ಹಾಂ. ತಾಳಿನೂ ಇದೆ ನೋಡಿ. ಜಸ್ಟ್ ನೀವು ಹಾಗೆ ಮುಖವಾಡಕ್ಕೆ ಹಾಕೊಳ್ಳೋ ಅಂಥದ್ದು, ಆ ಥರ ಫಿಕ್ಸ್ ಮಾಡ್ಕೊಳ್ಳೋದಷ್ಟೆ.
ಈ ಥರ ಫಿಕ್ಸ್ ಮಾಡೋದು.
ಇದಕ್ಕೆಲ್ಲ ಏನು ಹೇಳ್ತಾರೆ ಸರ್?
ವಿಗ್.
ವಿಗ್.
ಹಾಂ.
ಇದು ಬೆಂಡ್ ಆಗುತ್ತಲ್ಲ ನೀವು ಕಾಯಿ
ಹಾಂ ಮೇಡಮ್, ಎಕ್ಸ್ಪ್ಯಾಂಡ್ ಆಗುತ್ತೆ ಇದು. ಯಾವ ಸೈಜ್ ಬೇಕಾದ್ರೆ ಹಾಕೋಬೋದು ಇಲ್ಲಿ.
ಆ ಥರ. ಸರಿ, ಕಲರ್ ಆಪ್ಷನ್ಸ್ಗಳಿದೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಕಾಯಿ ಮೇಲೆ ಹೀಗೆ ಜಸ್ಟ್ ಹಿಂಗೆ ಕೂರ್ಸೋದಷ್ಟೇ. ಕಾಯಿ ಇಲ್ಲಿ ಬರುತ್ತೆ. ನೀವು ಇದನ್ನು ಮುಖವಾಡದ ಮೇಲೆ ಹಿಂಗೆ ಕೂರಿಸ್ಬೋದು.
ಮುಖವಾಡ ಕೂರಿಸೋದು.
POP full ಎಲ್ಲ ಸೆಟ್ಟು. ಹಿಂದ್ಗಡೆ ಕೂದಲು, ಇದೇನಿದು?
ಮೊಗ್ಗಿನ ಜಡೆ.
ಮೊಗ್ಗಿನ ಜಡೆ.
ನೀವು ಇದಕ್ಕೇನು ಕಾಯಿಗೆ ಏನು ಹಾಕಂಗಿಲ್ಲ, ಡೈರೆಕ್ಟ್ ಚೊಂಬಿಗೆನೆ ಫಿಕ್ಸ್ ಮಾಡಿಬಿಡೋದು.
ಜಸ್ಟ್ ಚೌರ್ಗೆಗೆ ಹಾಕ್ಬಿಡೋದು. ಒಳಗಡೆ ಫುಲ್ ಹಾಲೋ ಇರುತ್ತೆ.
ಒಳಗಡೆ ಎಲ್ಲ ನೋಡಿ ಹಾಂ,
ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಷ್ಟೇ.
ಇದು ಫೈಬರ್ದು.
ಹಾಂ.
ಪ್ಲೈನ್ ಬೇಕಾದ್ರೂ ಸಿಗುತ್ತೆ, ಡಿಸೈನ್ ಬೇಕಾದ್ರೂ ಸಿಗುತ್ತೆ ಇದರಲ್ಲಿ.
ಡಿಸೈನ್ ಮಾಡಿದ್ದೀರಾ ಇಲ್ಲ ಮಾಡಿಕೊಡ್ತೀರಾ? ಅವ್ರು ಕೇಳಿದ್ರೆ ಮಾಡಿಸಿದ್ದು ಅಂದರೆ ಎಲ್ಲ ಐಟಮ್ಸ್ಗಳು ನಿಮ್ಮ ಹತ್ರನೇ ಸಿಗುತ್ತೆ.
ಮಾಡಿಸ್ಬೇಕು ಮೇಡಮ್. ಹಾಂ,
ಅವ್ರು ಯಾವ ಥರ ಸೆಲೆಕ್ಟ್ ಮಾಡ್ತಾರೆ ಅದ್ರ ಮೇಲೆ.
ಸಿಗುತ್ತೆ ಅಲ್ವಾ? ಯಾವ ಥರ ಸೆಲೆಕ್ಷನ್ ಬೇಕೋ ಆ ಥರ ಮಾಡಿಕೊಡ್ತೀವಿ.
ಇದೇನು ಬಿದ್ದರೆ ಹೊಡೆದೋಗಲ್ಲ ಅಲ್ಲ?
ಹಾಂ, ಇದೇನು ಬಿದ್ದರೆ ಹೊಡೆದೋಗಲ್ಲ, ಅಂದರೆ ಸ್ಕ್ರಾಚ್ ಆಗೋಗುತ್ತೆ.
ಫೈಬರ್. ಓ, ಬೇಕಾದ್ರೆ ನೀವು ಇದಕ್ಕೂ ರೀಪಾಲಿಶಿಂಗ್ ಮಾಡಿಕೊಡ್ತೀರಾ ಅಲ್ಲ?
ಹಾಂ ಮೇಡಮ್, ಇದಕ್ಕೂ ಮಾಡಿಕೊಡ್ತಾರೆ.
ಆವಾಗಲೇ ಮುಖವಾಡ ತೋರಿಸಿದ್ರಲ್ಲ, ಅದಕ್ಕೂ ರೀಪಾಲಿಶಿಂಗ್ ಮಾಡಿಕೊಡ್ತಾರೆ, ಇದಕ್ಕೂ ರೀಪಾಲಿಶಿಂಗ್ ಮಾಡಿಕೊಡ್ತಾರೆ. ನೀವು ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಮಾಡಿಸ್ಕೋಬೋದು. ಸದ್ಯಕ್ಕೆ ಇದೊಂದೇ ಇರೋದು ಸರ್ ನಿಮ್ಮ ಹತ್ರ?
ಹಾಂ ಮೇಡಮ್, ಐಟಮೇ ಖಾಲಿ, ಐಟಮೇ ಬರ್ತಾಯಿಲ್ಲ, ಬರ್ತಾ ಇರುತ್ತೆ, ಖಾಲಿ ಆಯ್ತಾ ಇರುತ್ತೆ.
ಫುಲ್ ಸ್ಟಾಕ್ ಎಲ್ಲ ಅವಾಗವಾಗ ಖಾಲಿ ಆಗಿಬಿಟ್ಟಿರುತ್ತೆ. ಅಷ್ಟೊಂದು ಡಿಮ್ಯಾಂಡ್ ಇದೆ ಇವಾಗ ಸದ್ಯಕ್ಕೆ ಇದು. ಎಲ್ಲಿ ನೋಡಿದ್ರು ನೀವು ಇದೇ ಥರ ಮುಖವಾಡಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಕಾಯಿನೇ ಹಾಕೋದು ಬೇಕಾಗಿಲ್ಲ. ಫುಲ್ಲು ದೇವರೇ ಎಷ್ಟು ಲಕ್ಷಣ ಕಾಣುತ್ತೆ ಅಂದರೆ ತುಂಬ ಲಕ್ಷಣ ಕಾಣುತ್ತೆ. ಒಳಗಡೆ ಹಾಲೋ ಇರುತ್ತೆ, ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಷ್ಟೇ. ಪ್ರೈಸ್ ಡೀಟೇಲ್ಸ್ ಎಲ್ಲ ನೀವು ಶಾಪಿಗೆ ಬಂದೇ ನೀವು ಎನ್ಕ್ವೈರಿ ಮಾಡಿ, ಅವ್ರು ಹೇಳ್ತಾರೆ ನಿಮಗೆ. ಹೋಲ್ಸೇಲ್ ರೇಟು, ಬಾರ್ಗೇನಿಂಗ್ ಇಲ್ಲ.
ಹಾಂ, ಓಕೆ ಮೇಡಮ್. ಹಾಂ
ಇದೆಲ್ಲ ತೋಮಾಲೆಗಳು. ನಿಮಗೆ 4 ಡಿಫ್ರೆಂಟ್ ಕಲರ್ ಆಪ್ಷನ್ ಸಿಗುತ್ತೆ ಇದರಲ್ಲಿ. ಚಿಕ್ಕ ಸೈಜು ಸಿಗುತ್ತೆ, ಮೀಡಿಯಮ್ ಸೈಜು ಸಿಗುತ್ತೆ, ಇದಕ್ಕಿಂತ ದೊಡ್ಡದು ಬೇಕಂದ್ರೂ ಸಿಗುತ್ತೆ ಅಲ್ಲ ಸರ್?
ಹಾಂ ಮೇಡಮ್, ಸಿಗುತ್ತೆ.
ಗ್ರೀನು, ಮೆರೂನು, ರೆಡ್ಡು ಮತ್ತು ಬ್ಲೂ ಕಲರಲ್ಲಿದೆ. ಚಿಕ್ಕದು ಮತ್ತು ದೊಡ್ಡದು ಎರಡೂ ಸೈಜ್ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಸೈಜ್ ಬೇಕೋ ಅದನ್ನು ತೊಗೋಬೋದು. ಹೇಳಿ.
ಇದು ಚಿಕ್ಕ ಸೈಜು, ಇದು ಅದ್ರ ನೆಕ್ಸ್ಟ್ ಸೈಜ್ ಮೇಡಮ್.
ಹಾಂ. ಹಾಂ, ಇದಕ್ಕಿಂತ ದೊಡ್ಡ ಸೈಜ್ ಬರುತ್ತಾ?
ಇದಕ್ಕಿಂತ ದೊಡ್ಡದಿದು.
ಓಕೆ, 3 ಸೈಜಲ್ಲಿದೆ, 4 ಡಿಫ್ರೆಂಟ್ ಕಲರ್ ಆಪ್ಷನ್ಸಲ್ಲಿ ಸಿಗುತ್ತೆ ನಿಮಗೆ. ಇದು ದೇವಿ ಹಿಂದ್ಗಡೆ ತೋಮಾಲೆ ಥರ ಬಿಡ್ತಾರಲ್ಲ ಅದು.
ಬಾಳೆಗೊನೆ, ಚೊಂಬು, ಚೌರ್ಗೆ, ದೀಪ, ದೀಪಾಲೆ ಕಂಬ, ತಟ್ಟೆ, ನಿಮಗೆ ಏನು ಬೇಕು ವೈಟ್ ಮೆಟಲಲ್ಲಿ ಎಲ್ಲನೂ ಸಿಗುತ್ತೆ ಇವ್ರ ಅಂಗಡೀಲಿ. ಸುಮ್ಮನೆ ಹಾಗೆ ಒಂದು ಗ್ಲಾನ್ಸ್ ತೋರಿಸ್ತಾ ಇದ್ದೀನಿ ಅಷ್ಟೇ ಈ ಕಡೆ ನಾನು. ನೆಕ್ಸ್ಟು ಇನ್ಯಾವತ್ತಾದರೂ ಇನ್ನೊಂದು ಸಲ ವೈಟ್ ಮೆಟಲ್ದೊಂದು ವೀಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಏನೇನು ಬೇಕು ಪೂಜೆ ಐಟಮ್ಸ್ಗಳಾಗಲಿ ಅಥವಾ ದೇವ್ರ ಪೂಜೆ ಐಟಮ್ಸ್ಗಳಾಗಲಿ, ಡೆಕೋರೇಷನ್ ಐಟಮ್ಸ್ಗಳಾಗಲಿ, ಏನೇ ಇದ್ದರೂ ನೀವು ಇವ್ರ ಶಾಪಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಎಲ್ಲ ಒನ್ ಸ್ಟಾಪ್ ಸೊಲ್ಯೂಷನ್ಸ್ ಥರ ಒಂದೇ ಕಡೆ ಸಿಗುತ್ತೆ. ಬರೀ ವರಮಹಾಲಕ್ಷ್ಮಿ ಐಟಮ್ಸ್ಗಳಷ್ಟೇ ಅಲ್ಲ, ಮದುವೆಗೆ ಬೇಕಾಗಿರೋ ಪ್ರತಿಯೊಂದು ಶಾಸ್ತ್ರದ್ದು ಐಟಮ್ಸ್ಗಳು ಇವ್ರ ಹತ್ರ ಸಿಗುತ್ತೆ. ಜೊತೆಗೆ ಎಲ್ಲ ಥರ ಪೂಜೆಗಳಿಗೂ ಏನೇನು ಐಟಮ್ಸ್ ಬೇಕು ಅದೆಲ್ಲ ಸಿಗುತ್ತೆ. ನೀವು ಒಂದು ಕಡೆಯಿಂದ ನೋಡ್ತಿರ್ಬೋದು ಎಷ್ಟೊಂದು ಐಟಮ್ಗಳಿಟ್ಟಿದ್ದಾರೆ ಇವರು ಅಂತ. ನಿಮಗೆ ಏನು ಬೇಕು ಎಲ್ಲ ಒಂದೇ ಕಡೆ ಸಿಗುತ್ತೆ. ಒಂದು ಸಲ ವಿಸಿಟ್ ಮಾಡಿ ನೋಡಿ, ನೀವು ಯಾವಾಗಲೂ ಡಿಸಪಾಯಿಂಟ್ ಆಗಲ್ಲ ಅಂತ ನಾನು ಬೇಕಾದ್ರೆ ನಿಮಗೆ 100% ಗ್ಯಾರಂಟಿ ಕೊಡ್ತೀನಿ.
ಇದು ಕಿರೀಟ, ಮಾಮೂಲಿ ಮುಖವಾಡಕ್ಕೆ ಮೇಲ್ಗಡೆ ಫಿಕ್ಸ್ ಅಟ್ಯಾಚ್ ಮಾಡ್ಕೊಳ್ಳೋದು, ಈ ಥರ ಬರುತ್ತೆ.
ಈ ಥರ ಅಟ್ಯಾಚ್ ಮಾಡ್ಕೋಬೋದು ನೀವು. ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಇದೆ. ನೀವು ಮುಖವಾಡಕ್ಕೆ ಯಾವ್ದು ಸೂಟ್ ಆಗುತ್ತೆ ಅದನ್ನು ನೀವು ತೊಗೊಂಡು ಪರ್ಚೇಸ್ ಮಾಡ್ಬೋದು. ಇಲ್ಲಿ ಕೈ, ಮುಖವಾಡ, ಕಾಲು, ಪಾದ, ಹಸ್ತ, ಕಿರೀಟ
ಈ ಥರ ಬೇಕು ಅಂದರೆ ಈ ಥರ ಕಿರೀಟನೂ ಸಿಗುತ್ತೆ, ಸಿಂಪಲ್ಲಾಗಿ.
ಸಿಂಪಲ್ ಆಗಿ, ಅದು ಸ್ವಲ್ಪ ಗ್ರ್ಯಾಂಡ್ ಆಗಿ.
ಹಾಂ,
ಇದು ಈ ಕಡೆ ಕಮಲದ ಥರ
ಇದು ಕಮಲ 4 ಹ್ಯಾಂಡ್ಸ್ ಬರುತ್ತಲ್ಲ,
4 ಹ್ಯಾಂಡ್ಸ್. ಓಕೆ,
ನಿಮ್ದು 2 ಹ್ಯಾಂಡ್ಸ್ ಇರುತ್ತಲ್ಲ, ಅದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳೋದು ಈ ಥರ.
ಹಾಂ,
ಇಲ್ಲ, ಟಚ್ ಐತೆ.
ಓ, ನೀವು ಎಕ್ಸ್ಪ್ಯಾಂಡಬಲ್ ಅದು.
ಎಕ್ಸ್ಪೆಂಡಬಲ್, ಯಾವ ಸೈಜ್ ಬೇಕು ಆ ಸೈಜ್ಗೆ ಫಿಟ್ ಮಾಡಿದ್ರೆ ಈ ಥರ ಬರುತ್ತೆ.
ಹಾಂ, ಓಕೆ. ಇದರಲ್ಲಿ ಯಾವ ಕಲರ್ಸ್ ಇರುತ್ತೆ?
ಹಾಂ, ಕಲರ್ ಸ್ಟೋನ್ಸ್ಗಳು ಕಲರ್ಸ್ ಬರುತ್ತೆ.
ರೆಡ್ಡು ವೈಟ್ ಎರಡೇನಾ?
Red, white, green ಕಲರ್ಸ್ಗಳು ಸಿಗುತ್ತೆ.
okay. ಮಲ್ಟಿ ಕಲರಲ್ಲೂ ಸಿಗುತ್ತೆ ಈ ಥರ.
ಈ ಥರ ಸ್ಟೋನ್ ಕೈ ಕಾಲು ಅಂತ ಬರುತ್ತಲ್ಲ ಡಿಸೈನ್ ಈ ಥರ.
ಆ ಥರ ನೀವು ಫಿಕ್ಸ್ ಮಾಡೋದು ಹೇಗೆ ಅದನ್ನು?
ಒಂದು ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಮತ್ತೆ ಅಷ್ಟೇ.
ಓ, ರಬ್ಬರ್ ಬ್ಯಾಂಡ್ ಹಾಕಿದ್ರೆ
ಇಲ್ಲಿ ಹೋಲ್ಸ್ ಇರುತ್ತೆ, ಇದಕ್ಕೆ ಹಾಕ್ಬಿಟ್ಟು ಕಟ್ಬಿಟ್ರೆ ಈ ಥರ
ದಾರ ಬೇಕಾದರೂ ಕಟ್ಕೋಬೋದು ನೀವು.
ದಾರ ಬೇಕಾದ್ರೆ ಕಟ್ಬೋದು.
ಸೈಜಸ್ ಸಿಗುತ್ತೆ ಅಲ್ವಾ ಸರ್? ಅದು ನೀವು ಕೈ ಮತ್ತು ಕಾಲದ ಸೈಜಸ್ ಮಾಡಿ.
ಹಾಂ ಮೇಡಮ್, ಎರಡು ಸೈಜ್ ಬರುತ್ತೆ. ಎರಡು ಸೈಜಲ್ಲಿ ಯಾವ ಸೈಜ್ ಬೇಕು ನೋಡ್ಬಿಟ್ಟು ತಗೋಬೇಕು ಮೇಡಮ್.
ಗೋಲ್ಡ್ ಮತ್ತು ಸಿಲ್ವರ್ ಕಲರಲ್ಲೂ ಸಿಗುತ್ತೆ ಅಲ್ಲ? ಗೋಲ್ಡ್ ಮತ್ತು ಸಿಲ್ವರ್ ಪ್ಲೇಟೆಡಲ್ಲಿ
ಹಾಂ ಮೇಡಮ್, ಸಿಗುತ್ತೆ.
ಒಂದು ಓಪನ್ ಮಾಡಿ ತೋರಿಸಿ ಸರ್. ಗೋಲ್ಡ್ ಪ್ಲೇಟೆಡ್ ಮತ್ತು ಸಿಲ್ವರ್ ಪ್ಲೇಟೆಡು ಇದರಲ್ಲಿ 4 ಸೈಜ್ ಸಿಗುತ್ತೆ. ನಿಮ್ಗೆ ಯಾವ ಸೈಜ್ ಬೇಕು ಅದನ್ನು ನೀವು ಪರ್ಚೇಸ್ ಮಾಡ್ಬೋದು.
ಅವ್ರದ್ದು ಯಾವ ಸೈಜ್ ಇರುತ್ತೆ ಆ ಸೈಜ್ ತಗೋಬೇಕು.
ಹಾಂ,
ಅಂದರೆ ವಾಪಸ್ ಎಕ್ಸ್ಚೇಂಜ್ ಇರಲ್ಲ. ನೀವು ಇರಲ್ಲ.
ಎಕ್ಸ್ಚೇಂಜ್ ಇರಲ್ಲ. ಸೊ ಎಕ್ಸ್ಚೇಂಜ್ ಇರಲ್ಲ. ನೀವು ಅದಕ್ಕೆ ಸೈಜ್ ಒಂದು ಕೈ ತಂದರೆ ಅದರಲ್ಲೇ ಗೊತ್ತಾಗ್ಬಿಡುತ್ತೆ.
ನೀವು ಒಂದು ಕೈ ತಂದರೆ ಸಾಕು,
ಕೈ ಮತ್ತು ಪಾದದ್ದು ಅಳತೆ ಅದರಲ್ಲೇ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ.
ಇದೇನು ಕಿರೀಟನಾ?
ಹಾಂ ಮೇಡಮ್,
ಅದರಲ್ಲೂ ಸಿಲ್ವರ್ ಮತ್ತು ಗೋಲ್ಡ್ ಪ್ಲೇಟೆಡ್ ಎರಡೂ ಸಿಗುತ್ತಾ?
ಸಿಲ್ವರ್ ಮೇಡಮ್, ಗೋಲ್ಡ್ ಮಾತ್ರ.
ಸಿಲ್ವರ್ ಗೋಲ್ಡ್ ಮಾತ್ರ.
ಇದು ಎಕ್ಸ್ಪೆಂಡಬಲ್.
ಓ, ಇದು ಎಕ್ಸ್ಪ್ಯಾಂಡ್ ಆಗುತ್ತಾ?
ಹಾಂ, ಯಾವ ಸೈಜ್ ಬೇಕಾದ್ರೆ ಒಂದೊಂದು ಕೈ
ಓ, ಆ ಥರ. ಯಾವ ಮೆಟೀರಿಯಲ್ ಸರ್ ಇದು?
ಒಂದು ನಿಮಿಷ ಕೇಳಿ.
ಈ ಥರ ನೀವು ಫಿಕ್ಸ್ ಮಾಡ್ಕೋಬೋದು. ಕಳ್ಸಕ್ಕೆ ಬೇಕಾದರೂ ಹಾಕೋಬೋದು, ಇಲ್ಲಾಂದರೆ ಈ ಥರ ಡೈರೆಕ್ಟಾಗಿ ಮುಖವಾಡಕ್ಕೆ ಬೇಕಾದರೂ ಹಾಕೋಬೋದು. ಪಾದಕ್ಕೂ ನೀವು ಈ ಥರ ಫಿಕ್ಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ರೆಡಿಮೇಡ್ ಗೊಂಬೆಗಳು ಸಿಗುತ್ತಾ ನಿಮ್ಮ ಹತ್ರ ವರಮಹಾಲಕ್ಷ್ಮಿ?
ಹಾಂ ಮೇಡಮ್, ಸಿಗುತ್ತೆ.
ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಹೇಳ್ತೀರಾ? ಅಂದರೆ 100ಇಂದ ಸ್ಟಾರ್ಟ್ ಆಗುತ್ತೆ.
100 ರುಪೀಸ್ ಸ್ಟಾರ್ಟ್ ಆಗುತ್ತೆ. ಹಾಂ,
ಇದೆಲ್ಲ ಕಾಯಿ ಹಿಂದ್ಗಡೆ ಚುಚ್ತಾರಲ್ಲ ಅದು. ತುಂಬ ವೆರೈಟಿ ಇದೆ. ನಿಮ್ಗೆ ಯಾವ ಥರ ಬೇಕು ಆ ಥರ ನೀವು ತೊಗೋಬೋದು.
ಕೈ ಚುಚ್ಚಿದ್ರೆ ಈ ಥರ ಬರುತ್ತೆ.
ಹಾಂ, ಆ ಥರ ಬರುತ್ತೆ. ಪ್ರಭಾವಳಿ ಕಾಯಿಗೆ ಚುಚ್ಬಿಟ್ರೆ ಸಾಕು. ಇದೇನು ಡ್ಯಾಮೇಜ್ ಏನಾಗಲ್ಲ. ನೀವು ಯಾವ ಥರ ನೋಡ್ಕೋತೀರಾ ಆ ಥರದ್ರ ಮೇಲೆ ಡಿಪೆಂಡ್ ಅಷ್ಟೇ. ಅಲ್ಲಿ ಪೂಜೆ ಮಾಡಿ ಮತ್ತೆ ಎತ್ತಿಟ್ಬಿಟ್ರೆ ನೆಕ್ಸ್ಟ್ ಇಯರ್ಗೆ ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು ಇದನ್ನು.
ಸ್ಟೋನ್ ಇದು
ಓ, ಇದು ಫುಲ್ ಸ್ಟೋನು, ಅದು ಕುಂದನ್ಸ್ಗಳು ಈ ಥರ ಬರುತ್ತೆ.
ಇದು ವೈಲೆಟಾಗಿ ಕಾಣುತ್ತೆ.
ಓಕೆ, ತುಂಬ ಚೆನ್ನಾಗಿ ಕಾಣುತ್ತೆ ಸರ್.
ಹಾಂ,
ಇವಾಗಲೇ ಮುಖವಾಡ ತೋರಿಸಿದ್ನಲ್ಲ ಅದು, ಅದರಲ್ಲಿ ಇದು ಡಿಫ್ರೆಂಟ್ ಡೆಕೋರೇಷನು. ಸೂರ್ಯಚಂದ್ರ ಈ ಥರದ್ದು ಬೇಕು ಅಥವಾ ಈ ಥರ ಯಾವುದಾದ್ರೂ ಸಪ್ರೇಟಾಗಿ ಬೇಕು ಅಂತ ಅಂದರೂ ನಿಮಗೆ ಸಿಗತ್ತೆ. ಅವ್ರನ್ನ ನೀವು ಕೇಳಿ ನೋಡಿದ್ರೆ ಅವರು ನಿಮಗೆ ತೋರಿಸ್ತಾರೆ. ಇದ್ರದ್ದು ಪ್ರೈಸ್ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ. ಅದಕ್ಕೆ ಒಂದೊಂದಕ್ಕೂ ಹೇಳೋಕ್ಕಾಗಲ್ಲ ಅಂತ ಇಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇಲ್ಲ ಅಷ್ಟೇ. ನೀವು ಅವ್ರನ್ನ ವಿಚಾರಿಸಿ ಅವ್ರು ಹೇಳ್ತಾರೆ ನಿಮಗೆ. ನಿಮಗೆ ಐಡಿಯಾ ಬೇಕಂತ ಅಂದರೆ ಅವ್ರು ಆಲ್ರೆಡಿ ಸೆಟ್ ಮಾಡಿ ಇಟ್ಟಿರೋದನ್ನು ನೀವು ನೋಡಿದ್ರೆ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಅದ್ರ ಬೇಸಿಸ್ ಮೇಲೆ ನೀವು ನಿಮಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಕಸ್ಟಮೈಸೇಷನ್ ಮಾಡಿಸ್ಕೋಬೋದು ಅವ್ರ ಹತ್ರನೇ. ಸಿಲ್ವರ್ ಥರ ಕಾಣುವಂಥ ಮುಖವಾಡಗಳು ಇದೆ. ಅದೆಲ್ಲ ವೈಟ್ ಮೆಟಲ್ಗಳು, ಸಿಲ್ವರ್ ಅಲ್ಲ ಒಟ್ಟಿನಲ್ಲಿ. ನಿಮಗೆ ಅದಕ್ಕೆ ವಾರಂಟಿ ಸಿಗುತ್ತೆ.
ವೈಟ್ ಮೆಟಲ್
ಗೋಲ್ಡ್ ಕಾಯಿನ್ಸ್ ಥರ ಕಾಣೋಂಥ ಕಾಯಿನ್ಸ್ಗಳು ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸಲ್ಲಿದೆ. ನೀವು ನೋಡ್ತಿರ್ಬೋದು ಇಲ್ಲಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ನೀವು ಪರ್ಚೇಸ್ ಮಾಡ್ಬೋದು. ಇದೆಲ್ಲ ನಿಮಗೆ ವೈಟ್ ಮೆಟಲಲ್ಲಿ ಆ್ಯಂಟಿಕ್ ಏನು ಜೀಕ್ ಮೆಟಲ್.
ಜೀಕ್ ಮೆಟಲ್, ಜೀಕ್ ಮೆಟಲ್. ಹಾಂ,
ಓಕೆ, ಜೀಕ್ ಮೆಟಲಲ್ಲಿ ನಿಮಗೆ ಆನೆಗಳು ಸಿಗುತ್ತೆ. ವರಮಹಾಲಕ್ಷ್ಮಿ ದೇವ್ರ ಪಕ್ಕ ಅಕ್ಕಪಕ್ಕ ಕೂರಿಸ್ತಾರಲ್ಲ ಆ ಥರ. ಸ್ಟಾರ್ಟಿಂಗ್ ಈ ಸೈಜಲ್ಲಿ ಸಿಗುತ್ತೆ.
850ಯಿಂದ ಸ್ಟಾರ್ಟಿಂಗ್.
850ಯಿಂದ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಪ್ರೈಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅದರಲ್ಲಿ ಸೈಜ್ ಡಿಫ್ರೆನ್ಸ್ ಇದೆ, ನೋಡ್ಕೋಬೋದು ನೀವು. ಎಷ್ಟು ಸೈಜ್ ಸಿಗುತ್ತೆ ಸರ್?
6 ಸೈಜ್ ಸಿಗುತ್ತೆ.
6 ಸೈಜ್ ಸಿಗುತ್ತೆ. ಸಿಲ್ವರ್ ಥರ ಕಾಣೋದು ಸಿಗುತ್ತೆ ನಿಮಗೆ, ಗೋಲ್ಡ್ ಥರನೂ ಕಾಣೋದು ಸಿಗುತ್ತೆ. ಜೋಡಿಗೆ ಅಲ್ವಾ ಸರ್? ಸಿಂಗಲ್ ಅಲ್ಲ?
ಹಾಂ ಮೇಡಮ್, ಸಿಂಗಲ್ ಅಲ್ಲ, ಜೋಡಿ.
ಬ್ಯಾಕ್ ಡ್ರಾಪ್ಗಳು ಸಿಗುತ್ತೆ. ಎಷ್ಟು ಅಡಿದು ಸಿಗುತ್ತೆ ಸರ್? ಒಂದೇ ಸೈಜಾ ಎಲ್ಲದು? ಇದಕ್ಕಿಂತ ಚಿಕ್ಕದು ದೊಡ್ಡದು?
ಸೈಜಸ್ ಸಿಗುತ್ತೆ ಮೇಡಮ್, ದೊಡ್ಡದೆಲ್ಲ ಸಿಗುತ್ತೆ.
ನೀವು ಇಲ್ಲಿ ಬಂದು ನೋಡಿದ್ರೆ ಅವ್ರು ಅಲ್ಲೇ ಫೋಟೋ ಹಾಕಿರ್ತಾರೆ, ಯಾವ ಥರ ಬೇಕು ಅಂತ ಅದೇ ಥರ ಸೇಮ್ ಇರುತ್ತೆ.
ಇದು ಲಕ್ಷ್ಮಿ ಡಿಸೈನ್ ಬರುತ್ತೆ.
ಒಂಚೂರು ಕೆಳಗಡೆ ಇಡಿ. ಹಾಂ, ಈ ಥರ ಅದು ಯಾವ ಥರ ಕರ್ಟನ್ ಅನ್ನೋದು, ಬ್ಯಾಕ್ ಡ್ರಾಪ್ ಅನ್ನೋದು ಅಲ್ಲೇ ಫೋಟೋ ಹಾಕಿರ್ತಾರೆ. ನೀವು ಅದನ್ನೇ ನೋಡಿ ಸೆಲೆಕ್ಟ್ ಮಾಡ್ಕೋಬೋದು. Prices starting
580 madam.
580ಯಿಂದ start ಆಗುತ್ತೆ. ಬಾರ್ಗೇನಿಂಗ್ ಇಲ್ಲ. ತುಂಬ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಸಿಗುತ್ತೆ, ನೀವು ನೋಡ್ಕೊಂಡು ತೊಗೋಬೋದು. ಡಿಫ್ರೆಂಟ್ ಕಲರ್ ಆಪ್ಷನ್ಸು ಸಿಗುತ್ತೆ, ಇನ್ನೂ ವೆರೈಟಿಗಳು ಸಿಗುತ್ತೆ. ನೀವು ಇಲ್ಲಿ ಅಂಗಡಿಗೆ ಬಂದು ನೋಡಿದ್ರೆ ನಿಮಗೆ ತುಂಬ ಆಪ್ಷನ್ಸ್ಗಳು ಸಿಗುತ್ತೆ. ವೀಣೆ ವರಮಹಾಲಕ್ಷ್ಮಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಕೂರಿಸ್ತಾರಲ್ಲ, ಅವರು ವೀಣೆ ಇಟ್ಟು ಕೂರಿಸ್ತೀವಿ ಅಂತ ಅಂದರೆ ಬೇಕಾದರೆ ಇಲ್ಲಿ ವೀಣೆ ಇದೆ. ವೀಣೆನೂ ಬೇಕಾದ್ರೆ ನೀವು ಕಲರ್ಸ್ ಕೇಳಿದ್ರೆ ಅವ್ರು ಬೇಕಾದ್ರೆ ತರಿಸ್ಕೊಡ್ತಾರೆ. ಸೊ ಎಲ್ಲ ಥರ ವೆರೈಟಿ ಐಟಮ್ಸ್ಗಳು ಇದೆ, ನೀವು ನೋಡ್ತಿರ್ಬೋದು. ಯಾವ್ದು ತೊಗೊಂಡು ಯಾವ್ದು ಬಿಡಬೇಕು ಅನಿಸೋಷ್ಟು ಆಪ್ಷನ್ಸ್ಗಳಿದೆ. ಪ್ಲೇನ್ ಮುಖವಾಡಗಳು ಸಿಗುತ್ತೆ ಕಲರ್ ಕಲರಲ್ಲಿ. ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತೀನಿ ಅಂದರೂ ಅದಕ್ಕೂ ನಾರಾಯಣ ಸ್ವಾಮಿ ಕಲರಲ್ಲೂ ಒಂದು ಮುಖವಾಡ ಸಿಗುತ್ತೆ. ನೀವು ಯಾವ್ದು ಬೇಕಾದರೂ ತೊಗೋಬೋದು. ಇದೆಲ್ಲ ದೇವ್ರಿಗೆ ಹಾಕುವಂಥ ಹಾರಗಳು, ಯಾವುದು ಬೇಕಾದರೂ ತೊಗೋಬೋದು. ಅಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ಗಳಿದ್ದಾವೆ.
ಇಲ್ಲಿ ಈ ಥರ ವೈಟ್ ಮೆಟಲ್ ಫೇಸ್ ಇರುತ್ತೆ, ಅದಕ್ಕೆ ಈ ಥರ ಪೇಂಟ್ ಮಾಡಿಸಿ ರೆಡಿ ಮಾಡಿಸಿರೋದು ಮೇಡಮ್.
ಎಷ್ಟು ದಿನ ತೊಗೋತೀರಾ ಸರ್ ಕಸ್ಟಮೈಸೇಷನಿಗೆಲ್ಲ?
ಅಂದರೆ ಇವಾಗ ಆಗಲ್ಲ ಮೇಡಮ್, ವರಮಹಾಲಕ್ಷ್ಮಿ ಹತ್ರ ಆಗೋಯ್ತಲ್ವಾ.
ಇವಾಗ ತುಂಬ ಬಿಸಿ ಇರ್ತೀರಾ, ಆಗಲ್ಲ. ಬೇಕಾದ್ರೆ ನೀವು ಬೇರೆ ಟೈಮಲ್ಲಿ ಬಂದು ಕೇಳಿದ್ರೆ ಅವ್ರು ಮಾಡಿಸಿ ಕೊಡ್ತಾರೆ.
ಬೇರೆ ಟೈಮಲ್ಲಿ ಬಂದರೆ ರೆಡಿ ಮಾಡಿಸ್ಕೊಡ್ತೀವಿ.
ಎಷ್ಟು ದಿನ ತೊಗೋತೀರಾ?
ಏನೊಂದು 15 ದಿನ ಅಂದರೆ ಅದೆಲ್ಲ ಪೇಂಟ್ ಎಲ್ಲ ಆರಬೇಕಲ್ಲ, ಒಂದು 15 ದಿನ ಬೇಕು ಮೇಡಮ್.
ಅದು ಓಕೆ.
ಆ ಕಡೆ
ಹೇಳಿ ಸರ್.
ಇವಾಗ ಕೈ ಕಾಲೆಲ್ಲ ಫಿಕ್ಸ್ ಮಾಡಕ್ ಬರಲ್ಲ ಅಂತ ಅಂದ್ಬಿಟ್ಟು ಸಿಂಪಲ್ ಆಗಿ ಗೊಂಬೆ ಕೂರಿಸ್ತಾರಲ್ಲ, ಇದು ಕಾಯಿ ಕಳಶ ಇರುತ್ತೆ.
ಹೌದು,
ಕಾಯಿ ಇಟ್ಬಿಟ್ಟು
ಕಳಶ ಇರುತ್ತೆ, ನೀರು ಹಾಕಿ ಅಥವಾ ಅಕ್ಕಿ ಹಾಕಿ ನೀವು ಕಾಯಿ ಇಟ್ಕೊಂಡು ಮುಖ ಕೊಡೋ.
ಮುಖವಾಡ ಕಾಯಿ ಇಟ್ಬಿಟ್ಟು ಮುಖವಾಡ ಕಟ್ಕೊಳ್ಳೋದಷ್ಟೇ. ಸೀರೆಗಳು ಇದರಲ್ಲೆಲ್ಲ ಕಲರ್ ಸಿಗುತ್ತೆ.
ಓ, ರೆಡಿಮೇಡ್ ಗೊಂಬೆಗೆ ಸೀರೆನೇ ಎಕ್ಸ್ಟ್ರಾ ಸಿಗುತ್ತೆ ಅಂತ.
ಹಾಂ, ಕಲರ್ ಸಿಗುತ್ತೆ ಗೊಂಬೆಲೆ.
ಕಲರ್ಸು ಓಕೆ, ಗೊಂಬೆಲೇ ಕಲರ್ ಸಿಗುತ್ತೆ.
ಹಾಂ,
ಎಕ್ಸ್ಟ್ರಾ ನೀವು ಸೀರೆನೂ ಕೊಡ್ತೀರಾ ಅಂದರೆ ಆಗಲ್ಲ, ಒಂದೇ ಕಲರು.
ಇದಕ್ಕೆ ಕೂರ್ಸೋಕ್ಕಾಗಲ್ಲ ಮೇಡಮ್ ಸೀರೆ. ಹಾಂ, ಒಂದೇ.
ಇದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ಗಳಿದೆ.
ಹಾಂ, ಇದು ಅದರ ನೆಕ್ಸ್ಟ್ ಸೈಜು.
ಅದು ಫಸ್ಟ್ ಸೈಜು, ಇದ್ರ ನೆಕ್ಸ್ಟ್ ಸೈಜು.
ಹಾಂ, 800ರಿಂದ ಸ್ಟಾರ್ಟಿಂಗ್ ಆಗುತ್ತೆ.
ಓಕೆ, 800 ಸ್ಟಾರ್ಟಿಂಗ್.
ಹಾಂ,
ಓಕೆ
ಇದು ಅದ್ರ ನೆಕ್ಸ್ಟ್ ಸೈಜು. ಇದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಎಲ್ಲ ಸಿಗುತ್ತೆ.
ಓಕೆ,
ಚೊಂಬೆಲ್ಲ ಏನು ಡ್ಯಾಮೇಜ್ ಅಂತ ಏನಂಗಿಲ್ಲ, ಇಲ್ಲೇ ಚೆಕ್ ಮಾಡ್ಕೊಂಡು, ಹಾಂ, ಇಲ್ಲೇ ಚೆಕ್ ಮಾಡಿಬಿಟ್ಟೆ ತಗೊಂಡು ಹೊರ್ಟೋಗ್ಬಿಡಿ.
ಡ್ಯಾಮೇಜ್ ಏನಿರಲ್ಲ, ಇಲ್ಲೇ ಚೆಕ್ ಮಾಡಿ ಕೊಡ್ತೀರಾ? ಓಕೆ, ಇಲ್ಲೇ ಚೆಕ್ ಮಾಡ್ಕೊಂಡು ತೊಗೊಂಡೋದ್ರೆ ಬೆಟರು, ಮತ್ತೆ ಎಕ್ಸ್ಚೇಂಜ್ ಎಲ್ಲ ಇರಲ್ಲ.
ಹಾಂ, ಹೌದು. Heavy over size, big size.
ಇದು ಲಾಸ್ಟ್ ಸೈಜು, ಬಿಗ್ ಸೈಜ್ ಇದು ತುಂಬ ಚೆನ್ನಾಗಿದೆ.
ಹಾಂ,
ನೀವು ಇದಕ್ಕೂ ಬೇಕಾದರೆ ಆಲ್ರೆಡಿ ತೋರಿಸಿರೋ ಥರ ಗೋಲ್ಡು ಅಥವಾ ಸಿಲ್ವರ್ ಕಲರಲ್ಲಿ ಪಾದ, ಕೈ, ಹಸ್ತ ಎಲ್ಲ ತೊಗೋಬೋದು.
ಸ್ಟೋನ್ಸು
ಸ್ಟೋನ್ಸು. ಹಾಂ, ಇಲ್ಲಿ ಆಲ್ರೆಡಿ ಕೈಗೆಲ್ಲ ಡಿಸೈನ್ ಮಾಡಿರೋದೆಲ್ಲ ಇದೆ. ಕಮಲ, ಆಮೇಲೆ ಕೈಗೆ ಪೇಂಟಿಂಗ್ ಮಾಡಿರೋ ಥರ ಎಲ್ಲ ಇದೆ.
ಸಪ್ರೇಟ್ ತೋರಿಸಿ
ಓಕೆ,
ಇರೋದು. ಇದು ಯಾವ ಥರ ಇಟ್ಕೊಂಡ್ರೆ ಏನಾಗಲ್ಲ ಇದೆಲ್ಲ.
ಓ, ಇದು ಹೊಸ ಡಿಸೈನು,
ಹಾಂ, ಹೊಸ ಡಿಸೈನ್ ಇವತ್ತು ಸಲ ಬಂದಿರೋದು.
ಪದ್ಮಾಸನದಲ್ಲಿ ಕೂತಿರೋ ಥರ.
ಇದು ಎಲ್ಲ ಹಿತ್ತಾಳೆ ಚೊಂಬಿರುತ್ತೆ.
ಓ, ಇದು ಹಿತ್ತಾಳೆ ಚೊಂಬು, ಅದೆಲ್ಲ ತಾಮ್ರದ ಚೊಂಬುಗಳು.
ಹಾಂ, ಅದೆಲ್ಲ ತಾಮ್ರ ಚೊಂಬು.
ಡ್ಯಾಮೇಜ್ ಇದೆ ಅಂತ ಭಯ ಇದ್ದರೆ ನೀವು ಇಲ್ಲೇ ಚೆಕ್ ಮಾಡಿಸ್ಕೊಂಡು ತೊಗೊಂಡೋಗ್ಬೋದು.
ಇದು ಪಿಲ್ಲ.
ಇದು ಪೀಠದ ಥರ ಅಲ್ಲ, ಸಿಂಹಾಸನದ ಥರ.
ಹಾಂ ಮೇಡಮ್, ಪೀಠ
ಇದೆಲ್ಲ ಅಟ್ಯಾಚ್ಡಾ?
ಅಟ್ಯಾಚ್ ಆಗಿರುತ್ತೆ ಇದೆಲ್ಲ.
ಏನು ಪ್ರೈಸು, ಸ್ಟಾರ್ಟಿಂಗ್ ಪ್ರೈಸ್ ಹೇಳಿ ಸರ್?
ಸ್ಟಾರ್ಟಿಂಗ್ ಪ್ರೈಸ್ 2.5ರಿಂದ ಇರುತ್ತೆ ಮೇಡಮ್.
ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತು ನೀವು ತೊಗೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಸೈಜ್ ಮೇಲೆ. ಹಾಂ,
ಫಸ್ಟ್ ಸೈಜ್ ಯಾವುದು ಸರ್ ಇದರಲ್ಲಿ?
ಅದೇನೆ ಮೇಡಮ್.
ಇದೆ ಫಸ್ಟ್ ಸೈಜ್.
ಹಾಂ,
ಅದಾದಮೇಲೆ ದೊಡ್ಡದು ಬೇಕಂದರೆ ದೊಡ್ಡದು ಬೇಕಾದರೆ ಸಿಗುತ್ತೆ ನಿಮಗೆ.
ಇದು ಸೆಕೆಂಡ್
ಕಲರ್ ಆಪ್ಷನ್ಸ್ಗಳು ಕೂಡ ತುಂಬ ಇದೆ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೋಬೋದು.
ಕಲರ್ ಆಪ್ಷನ್ಸ್.
ತುಂಬ ದೊಡ್ಡ ಸೈಜು, ತುಂಬ ದೊಡ್ಡದಾಗಿ ಕೂರಿಸ್ತೀನಿ ಅನ್ನೋರೆಲ್ಲ ಇದನ್ನೆಲ್ಲ ಪರ್ಚೇಸ್ ಮಾಡ್ಬೋದು. ತುಂಬ ಕಲರೆಲ್ಲ ಆಪ್ಷನ್ಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಒಂದು 40 kg, 40 kg 50 kg weight ಹಾಕಿದ್ರು ಏನಾಗಲ್ಲ ಮೇಡಮ್, ಅಷ್ಟು ಕೆಪಾಸಿಟಿ ಇದೆ.
ಹೇಳಿ. ಓ, ಅಷ್ಟೊಂದು ತೂಕ. ಓಕೆ,
ಫಸ್ಟೇ ಪೀಠ ತೋರಿಸಿದ್ನಲ್ಲ, ಅದರಲ್ಲಿ ಅದೇ ಥರ ಇದು ಕಮಲ.
ಕಮಲ.
ಒಬ್ಬರು ಪೀಠ ಕೂರಿಸಲ್ಲ ಅಂದವರು ಕಮಲದ ಮೇಲೆ ಕೂರಿಸ್ತಾರೆ, ಅದಕ್ಕೆ ಈ ಥರ ಬರುತ್ತೆ.
ಓಕೆ, ಇದ್ರದ್ದು ಸ್ಟಾರ್ಟಿಂಗ್ ಪ್ರೈಸ್ ಏನಾಗುತ್ತೆ ಸರ್?
ಇದು ನೋಡ್ಬೇಕು ಮೇಡಮ್.
ಹೌದಾ? ಹಾಂ, ನೋಡ್ಬಿಟ್ಟು ಹೇಳಿ. ಇದರಲ್ಲೂ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಅವೈಲೇಬಲ್ ಇದೆ. ಕಲರ್ಸ್ ಒಂದೇ ಕಲರ್ ಅಲ್ಲ ಸರ್?
ಹಾಂ ಮೇಡಮ್, ಕಲರ್ಸ್ ಕಮಲ ಒಂದೇ ಅಲ್ವಾ ಮೇಡಮ್?
ಹಾಂ, 40ರಿಂದ 50 ಕೆಜಿ ವೆಯ್ಟ್ ತಡೆಯುತ್ತೆ ಅಂತ ಹೇಳ್ತೀರಾ, ಅಷ್ಟೊಂದು ಕೆಪಾಸಿಟಿ ಇದೆ ಅಂತ.
ಏನಾಗಲ್ಲ.
ಸೊ ನೆಕ್ಸ್ಟ್ ಇದು ಪೀಠ.
ಅದಿರಲಿ, ತೋರ್ಸು.
ಇದೇನಿದು? ಸುಮ್ಮನೆ ಸೈಡ್ಗೆ ಓಕೆ.
ಸುಮ್ಮನೆ ಸೈಡ್ಗೆ ಪಿಲ್ಲರ್ಸು.
ನಾರ್ಮಲಾಗಿ ಪೀಠ ಗೀಟ ಏನು ಇಡದೆ ನಾರ್ಮಲಾಗಿ ಇಡೋರು ಅಕ್ಕಪಕ್ಕ ಈ ಥರ ಇಡ್ಬೋದು. ಇದರಲ್ಲೂ ಕೂಡ ತುಂಬ ಕಲರ್ ಆಪ್ಷನ್ಸ್ ಇದೆ, ನೀವು ನೋಡ್ತಿರ್ಬೋದು. ಇಲ್ಲಿ ರೆಡ್ಡು, ಬ್ಲೂ, ಗ್ರೀನ್, ಪಿಂಕು ಎಲ್ಲ ಥರ ಕಲರ್ಸ್ಗಳು ಸಿಗುತ್ತೆ ನಿಮಗೆ. ಇದೆಲ್ಲ ವೆಯ್ಟ್ಲೆಸ್ ಇರುತ್ತೆ ನಿಮಗೆ. ಓ, ಇಷ್ಟೊಂದು ವೆಯ್ಟ್ಲೆಸ್ ಇರುತ್ತೆ, ಆದರೆ ಭಾರ ತುಂಬ ಹಿಡಿಯುತ್ತೆ. ಡ್ಯಾಮೇಜ್ ಗಿಮೇಜ್ ಏನೂ ಆಗಲ್ಲ. ಇಲ್ಲಿ ಇದೇನು ಸರ್?
ಕಮಲ.
ಅಂದರೆ ಇದ್ರ ಮೇಲೆ ಕೂರ್ಸೋದಂತ.
ಇದ್ರ ಮೇಲೂ ಕೂರಿಸ್ತಾರೆ ವರಮಹಾಲಕ್ಷ್ಮಿನ.
ಓಕೆ. ಸೈಜಸ್ಸು ಒಂದೇ ಸೈಜು.
ಒಂದೇ ಸೈಜ್ ಮೇಡಮ್ ಇದರಲ್ಲಿ. ಹಾಂ, ಈ ಲೀಫ್ ಎಲ್ಲ ಈ ಥರ ಎತ್ಬೋದು, ಏನಾಗಲ್ಲ ಇದು.
ಓ, ಫೋಲ್ಡೇಬಲ್.
ಹಾಂ,
ಚೆನ್ನಾಗಿ ನೀಟಾಗಿ ಪ್ಯಾಕ್ ಮಾಡಿ ಎತ್ತಿಟ್ಕೊಬಿಟ್ರೆ ಎಷ್ಟು ಬೇಕಾದ್ರೂ ಎಷ್ಟು ಸಲ ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಬೋದು. ಲೀಫ್ ಯಾವ ಥರ ಆಗಿದ್ರು ಏನಿಲ್ಲ, ಈ ಥರ ಬೆಂಡ್ ಮಾಡಿದ ತಕ್ಷಣ ಬೆಂಡ್ ಆಗುತ್ತೆ.
ಚೆನ್ನಾಗಿದೆ ಸರ್.
ಇದು ಮಣೆಗಳು, ಗ್ಲಾಸ್ ವರ್ಕಿಂಗ್ ಇರ್ತದೆ ಇದೆಲ್ಲ.
ಮಣೆ, ಹಾಂ. ಇದೆಲ್ಲ ಗ್ಲಾಸಾ?
ಹಾಂ, ಗ್ಲಾಸ್.
ಇದು ಚೌರ್ಗೆ ಇಟ್ಟರೆ ಏನು ಒಡೆದೋಗಲ್ಲ ಅಲ್ಲ?
ಏನಾಗಲ್ಲ ಮೇಡಮ್.
ಕಲರು ಸಿಲ್ವರ್ ಕಲರಲ್ಲೂ ಸಿಗುತ್ತಾ?
ಇಲ್ಲ, ಗೋಲ್ಡ್ ಮಾತ್ರ ಇದು. ಹಾಂ,
ಗೋಲ್ಡ್ ಮಾತ್ರ. ಓಕೆ. ಇದಕ್ಕಿಂತ ಚಿಕ್ಕದು ದೊಡ್ಡದು ಸೈಜ್ಗಳೆಲ್ಲ ಸಿಗುತ್ತಾ?
ಸಿಗುತ್ತೆ ಸಿಗುತ್ತೆ ಮೇಡಮ್.
ಒಂದೇ ಸೈಜಾ ಸಿಗುತ್ತೆ?
ಸೈಜ್ 4 ಸೈಜ್ ಸಿಗುತ್ತೆ.
ಓಕೆ ಸರ್, ಇಲ್ಲಿದೆ ನೋಡಿ.
ಇಲ್ಲಿ ಈ ಥರ ಸಿಂಬಿನೂ ಸಿಗುತ್ತೆ. ನೀವು ಡೆಕೋರೇಷನ್ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು.
ನೀವೇ ಓನಾಗಿ ಡೆಕೋರೇಷನ್ ಮಾಡ್ಕೋತೀನಿ ಅಂದರೆ ಸಿಂಗಲ್ ಸಿಂಗಲ್ ಪೀಸಸಲ್ಲಿ ಈ ಥರ ಸಿಂಬಿಗಳು ಸಿಗುತ್ತೆ. ಸೈಜಸ್ಸು ಡಿಫ್ರೆಂಟ್ ಸೈಜಸ್ಗಳು ಸಿಗುತ್ತೆ ನಿಮಗೆ.
ಹಾಂ, ಸಿಗುತ್ತೆ.
ಇದೆಲ್ಲ ಏನು ಸರ್? ಇದೆಲ್ಲ ರೆಡಿಮೇಡ್ ಗೆಜ್ಜೆ,
ಹಾಂ, ರೆಡಿಮೇಡು. ನೀವೇನು ವರ್ಕಿಂಗ್ನೇ ಮಾಡೋಂಗಿಲ್ಲ, ಎಲ್ಲ ಫುಲ್ ವರ್ಕ್ ಇರುತ್ತೆ ಇದೆ.
ಮೆಹಂದಿ ಹಾಕಿರೋ ಥರ. ಹಾಂ, ತುಂಬ ಚೆನ್ನಾಗಿದೆ. ಇದ್ದು ಇದೇ ಫಸ್ಟ್ ಸೈಜಾ?
ಹಾಂ ಮೇಡಮ್, ಇದೊಂದೇ ಸೈಜ್ ಇದು.
ಒಂದೇ ಸೈಜ್ ಸಿಗುತ್ತೆ.
ಹಾಂ,
ಓಕೆ. ಕೈ ಕಾಲು ಎರಡು, 4 ಹ್ಯಾಂಡ್ಸ್ಗಳ, ಎರಡು ನಾರ್ಮಲ್ ಕೈ, ಎರಡು ಕಮಲ ಹಿಡ್ದಿರೋ ಕೈಗಳು.
4 ಹ್ಯಾಂಡ್ಸ್.
ಓಕೆ.
ಇಲ್ಲಿ ಈ ಥರ ಇರುತ್ತೆ ಇದು. ಈ ಥರ ಫಿಕ್ಸ್ ಮಾಡೋದಷ್ಟೇ ಇದು ವೆಲ್ಕ್ರೋ.
ವೆಲ್ಕ್ರೋ. ಓ, ಜಾಸ್ತಿ ಟೆನ್ಷನ್ ಏನು ತೊಗೊಳ್ಳೋ ಹಾಗೆ ಇಲ್ಲ, ಬಿದೋಗುತ್ತೆ ಅನ್ನೋ ಭಯನೂ ಇರಲ್ಲ. ಓಕೆ. ಎಲ್ಲ ವೆಲ್ವೆಟ್ ಮೆಟೀರಿಯಲ್ ಅಲ್ಲ?
ಹಾಂ ಮೇಡಮ್. ಇದು ಸ್ಟೋನ್ಸ್ ಎಲ್ಲ ಯಾವುದು ಬ್ಲ್ಯಾಕ್ ಆಗಲ್ಲ. ಎಷ್ಟು ಇದು ಸ್ಟೋನ್ಸ್ ಎಲ್ಲ ಯಾವುದು ಬ್ಲ್ಯಾಕ್ ಆಗಲ್ಲ.
ಹೇಳಿ ಸರ್. ಹಾಂ,
9 ಬಿಲ್ಲೆ, 5 ಬಿಲ್ಲೆ ಆ ಥರ ಎಲ್ಲ ಬರುತ್ತೆ.
ಸೈಜು ಡಿಫ್ರೆಂಟ್ ಸೈಜಲ್ಲಿ ಸಿಗುತ್ತೆ, ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ಚಿಕ್ಕ ಮಕ್ಳಿಗೂ ಹಾಕ್ಬೋದು, ದೊಡ್ಡವರು ಹಾಕ್ಬೋದು, ದೇವ್ರಿಗೂ ಹಾಕ್ಬೋದು ನೀವುಗಳು.
120ಯಿಂದ ಸ್ಟಾರ್ಟ್. ಹಾಂ,
120ಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ.
ದೇವರಿಗೆ ಹಾಕೋ ಎಲ್ಲ ಐಟಮ್ಗಳು ಸಿಗುತ್ತೆ. ಇಲ್ಲಿ ಏನಾದ್ರು ಮಿಸ್ ಆಗಿದ್ರೆ, ನಿಮಗೆ ಬೇರೆ ಏನಾದ್ರು ಬೇಕು ಅಂದರೂ ಅವ್ರ ಹತ್ರ ಇದೆ. ನೀವು ಅದನ್ನು ನೋಡಿ ಸೆಲೆಕ್ಟ್ ಮಾಡ್ಕೊಂಡು ತೊಗೋಬೋದು.
ಸೊ ಇಷ್ಟೆಲ್ಲ ತೋರಿಸಿರೋ ನಾನೇನು ತೊಗೊಂಡೆ ಅಂತ ಅಂದರೆ, ನಾನು ಈ ಗೆಜ್ಜೆ ನಾನು ತೊಗೊಂಡೆ. ದೇವ್ರಿಗೆ ಹಾಕಬೇಕು ಅಂತ ತುಂಬ ವರ್ಷದಿಂದ ಹುಡುಕಾಡ್ತಿದ್ದೆ. ಸೊ ಫೈನಲಿ ಸಿಕ್ತು. ನಾನು ನನ್ನ ಸ್ವಂತ ದುಡ್ಡಿಂದ ತೊಗೊಂಡಿದ್ದೀನಿ, ಕೊಲಾಬ್ರೇಷನ್ ಏನಿಲ್ಲ, ಇದು ನನ್ನ ದುಡ್ಡಲ್ಲಿ ನಾನು ತೊಗೊಂಡಿದ್ದೀನಿ. ಸೊ ನಿಮಗೆ ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ಅವ್ರಿಗೆ ಕಾಲ್ ಮಾಡಿ ಕೇಳಿ, ಅವರು ಅಡ್ರೆಸ್ ಹೇಳ್ತಾರೆ. ಆ್ಯಂಡ್ ಡೈರೆಕ್ಷನ್ಸ್ಗಳನ್ನ ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಎರಡು ಕಡೆ ಹಾಕಿದ್ದೀನಿ.
ಎಲ್ಲ ಪೂಜಾ ಐಟಮ್ಸ್ಗಳು ಇಲ್ಲೇ ಸಿಗುತ್ತೆ. ನೀವು ಅಲ್ಲಿ ಶಾಪಿಂಗ್ ಮಾಡ್ಕೊಬಂದು ಪೂಜಾ ಐಟಮ್ಸ್ ಏನಾದ್ರು ಬೇಕಂದರೆ ಇಲ್ಲೇ ತೊಗೋಬೋದು. ಇವ್ರಿಗೆ ಎನಿ ಟೈಮ್ ಇರ್ತಾರಲ್ಲ ಸರ್ ನಿಮ್ಮ ಶಾಪಲ್ಲಿ?
ಹಾಂ ಮೇಡಮ್, ಇರುತ್ತೆ.
ಎನಿ ಟೈಮ್ ಇರ್ತಾರೆ. ನೀವು ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು ಇವ್ರನ್ನ. Thank you sir, ಇಷ್ಟೆಲ್ಲ ಡೀಟೇಲ್ಸ್ ಕೊಟ್ಟಿದ್ದಕ್ಕೆ thank you so much. ಈ ಕಡೆ ಸೈಡಿಂದ ಬಂದರೆ ಹೇಗೆ ಬರಬೇಕು ಅಂತ ಹೇಳ್ತೀರಾ?
Okay, thank you madam. ಹಾಂ ಮೇಡಮ್, ಹಾಂ.
ದೇವರಾಜ ಮಾರ್ಕೆಟ್ ಕಡೆಯಿಂದ ಬಂದರೆ?
ಆ ಕಡೆ ಪ್ರಭಾತ್ ಬೇಕ್ರಿ ಅಂತ ಐತೆ, ಅಲ್ಲಿ ಬಂದರೆ ಇಲ್ಲಿ ಸ್ಟ್ರೈಟ್ ಒಂದೇ ರೋಡ್ ಮೇಡಮ್. ಪ್ರಭಾತ್ ಬೇಕ್ರಿ ಅಂತ ಐತೆ ಇಲ್ಲಿ.
ಪ್ರಭಾತ್ ಬೇಕ್ರಿ ಅಂತ ಇದೆ.
ಹಾಂ,
ಅಲ್ಲಿಂದ ಬಂದರೆ ಸ್ಟ್ರೈಟ್ ಒಂದೇ ರೋಡು. ಗುರು ಸ್ವೀಟ್ಸ್ ಕಡೆಯಿಂದ ಬಂದರೆ ಯಾವ ಬೇಕ್ರಿ ಸರ್ ಅದು?
ಬೃಂದಾವನ ಸ್ವೀಟ್.
ಬೃಂದಾವನ ಸ್ವೀಟ್ಸ್ ಕಡೆಯಿಂದ ಫಸ್ಟ್ ಗಲ್ಲಿನೇ, ಫಸ್ಟ್ ಅಂಗಡಿನೇ ಸಿಗುತ್ತೆ. Thank you sir. ನಿಮ್ಮ ಹೆಸರು?
ಆಕಾಶ್.
Thank you.